ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಮನೆ ಅಂದಮೇಲೆ ದೇವ್ರ ಮನೆ ಇರಲೇಬೇಕು. ಈ ದೇವ್ರ ಮನೆಯಲ್ಲಿ, ಯಾಕಂದರೆ ಮನೆಯಲ್ಲೇ ದೇವರನ್ನ ಇಟ್ಕೊಂಡು ಮನೆಯಲ್ಲಿ ದೇವರಿಗೆ ಬೈದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದರೆ ಏನು ಫಲ? ಸಹಜವಾಗಿ ನೀವು ಕೇಳಿರ್ತೀರ ಮಾತನ್ನು. ನೋಡಿ, ದೇವರ ಮನೆ, ನಮ್ಮ ಮನೆಯಲ್ಲಿರ್ತಕ್ಕಂತಹ ದೇವರ ಮನೆಯಲ್ಲಿ ಹೇಗಿರಬೇಕು, ಯಾವುದನ್ನು ಇಡಬಾರ್ದು, ಯಾವುದನ್ನು ಇಟ್ಟರೆ ಒಳ್ಳೆಯದು, ಬಹಳ ಅದ್ಭುತವಾದಂಥ ವಿಷಯ ವೀಕ್ಷಕರೇ. ನೋಡಿ, ಸಾಮಾನ್ಯವಾಗಿ ನಮ್ಮ ಮನೆಯ ದೇವರ ಮನೆಯಿಂದನೇ ನಾವು ನಮ್ಮ ನೆಮ್ಮದಿಯನ್ನು ಕಾಣ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಸಾಮಾನ್ಯವಾಗಿ ದೇವ್ರ ಮನೆ ಎನ್ನುವುದು ಒಂದು ಪವಿತ್ರವಾದಂತಹ ಒಂದು ಸ್ಥಳ ಆಗಿರ್ತದೆ. ಇಡೀ ಮನೆಯಲ್ಲಿ ಅದು ಒಂದು ಬಹಳ ಪವಿತ್ರವಾದಂತಹ ಸ್ಥಳ ಆಗಿರ್ತದೆ. ದೇವ್ರ ಮನೆಯಲ್ಲಿ ಈ ವಸ್ತುಗಳನ್ನು ಇರಲೇಬಾರ್ದು ಅಂತಕ್ಕಂಥದ್ದಾದರೆ ನೋಡಿ, ವಿಶೇಷವಾಗಿ ಈಗಲೇ ಆ ವಸ್ತುಗಳನ್ನೆಲ್ಲ ತೆಗೆದಾಕ್ಬಿಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ದೇವರ ಮನೆ ತುಂಬ ಪವಿತ್ರವಾದಂತಹ ಸ್ಥಳ. ದೇವರ ಆರಾಧನೆ ಮಾಡಲಿಕ್ಕೋಸ್ಕರನೇ ಮನೆಗಳಲ್ಲಿ ಆ ಒಂದು ವಿಶೇಷವಾದಂಥ ಸ್ಪೇಸ್ಗಳನ್ನು ನಾವು ಮಾಡ್ಕೊಂಡಿರ್ತೀವಿ. ಯಾವ ಮನೆಯಲ್ಲಿ ದೇವರ ಮನೆ ಇದೆ ಆ ಮನೆಯಲ್ಲಿ ಸದಾ ಸುಖ, ಸಂತೋಷ, ನೆಮ್ಮದಿ ಕಾಣುವಂತಹ ಒಂದು ಸ್ಥಳ ಅಂದರೆ ಅದು ಒಂದು ದೇವರ ಮನೆ ಆಗಿರ್ಬೋದು. ನೋಡಿ, ಸಾಮಾನ್ಯವಾಗಿ ದೇವರ ಮನೆಗಳನ್ನು ನಿರ್ಮಾಣ ಮಾಡಬೇಕಾದ್ರೇ ಕೆಲವೊಂದು ತಪ್ಪುಗಳನ್ನು ಮಾಡಿಬಿಡ್ತೀವಿ ನಾವು. ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ ನಾವು ಶಾಂತವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು, ಅಥವಾ ನೆಮ್ಮದಿಯಾಗಿ ಒಂದು ಪೂಜೆ ಸಲ್ಲಿಸಬೇಕು, ಅಥವಾ ನಮ್ಮ ಒಳ್ಳೆಯದು ಕೆಟ್ಟದ್ದುಗಳಿಗೆ ಪ್ರಾರ್ಥನೆ ಮಾಡಬೇಕು ಅಂದರೆ ನಾವು ಹೋಗುವ ಪ್ರಥಮ ಸ್ಥಾನ ಅಂದರೆ ದೇವರ ಮನೆ. ಇಂತಹ ದೇವರ ಮನೆಯನ್ನು ನಾವು ನಿರ್ಮಾಣ ಮಾಡಬೇಕಾದ್ರೇ ಸಂಪೂರ್ಣವಾಗಿ ನೋಡಿಕೊಂಡು ನಿರ್ಮಾಣ ಮಾಡಬೇಕು. ನೋಡಿ, ಯಾವಾಗಲೂ ಕೂಡ ದೇವರ ಮನೆ ಅಂತಕ್ಕಂಥದ್ದು ಮನೆಯ ಹಾಲ್ಗೆ ಬರಬಾರ್ದು. ಯಾಕಂದರೆ ನೋಡಿ, ಇವತ್ತು ಮನೆಗೆ ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಹೋಗ್ತಾರೆ, ಎಲ್ಲೆಲ್ಲಿಂದನೂ ಬರ್ತಾ ಇರ್ತಾರೆ, ಎಲ್ಲೆಲ್ಲಿಂದನೂ ಹೋಗ್ತಾ ಇರ್ತಾರೆ. ಸೊ ಶುಚಿತ್ವ ಅಂತಕ್ಕಂಥದ್ದನ್ನು ಮನೆಯ ದೇವ್ರ ಮನೆಯಲ್ಲಿ ನಾವು ಕಾಪಾಡ್ಕೋಬೇಕಾಗ್ತದೆ. ಬಂದ ತಕ್ಷಣ ನೇರವಾಗಿ ದೇವ್ರ ಮನೆಯನ್ನು ನೋಡಬಾರ್ದು. ನೋಡಿ, ಜೊತೆಗೆ ಒಂದು ಯಾವಾಗಲೂ ಕೂಡ ನಾವು ದೇವರ ಮನೆಯಲ್ಲಿ ಪೂಜಾ ಸ್ಥಳದ ಒಂದು ವಿಶೇಷವಾದಂಥ ರೀತಿ ಹೇಗಿರ್ತದೆ ಅಂದರೆ ಮನಸ್ಸು ನೆಮ್ಮದಿ ಕೊಡುವಂತಹ ಸ್ಥಳವಾಗಿರ್ತದೆ. ಜೊತೆಗೆ ಈ ಒಂದು ಸ್ಥಳದಲ್ಲಿ ನಾವು ಪೂಜೆಗೆ ಕೂರಬೇಕಾದ್ರೆ ದೇವರ ಒಂದು ಪೀಠ ಎತ್ತರವಾಗಿದ್ದು ನಾವು ಸಹ ಅದರ ಒಂದು ಕೆಳಭಾಗದಲ್ಲಿ ಒಂದು ಪೀಠದ ಮೇಲೆ ಕುಂತು ದೇವರನ್ನು ಪೂಜಿಸುವಂಥದ್ದು ಒಂದು ಪದ್ಧತಿ. ಆ ಒಂದು ಮಾರ್ಗವನ್ನು ಅನುಸರಿಸಿದರೆ ಮಾತ್ರ ನಿಮಗೆ ದೇವರ ಮನೆಯಲ್ಲಿ ಒಂದು ನೆಮ್ಮದಿ, ಅಥವಾ ನಿಮ್ಮ ಮನೆಯಲ್ಲಿ ಆ ದೇವರ ಪೂಜಾ ಸ್ಥಳ ಚೆನ್ನಾಗಿದೆ ಅಂತಕ್ಕಂಥದ್ದು. ಜೊತೆಗೆ ನೋಡಿ, ಯಾವಾಗಲೂ ಕೂಡ ದೇವರನ್ನು ನಾವು ಪೂರ್ವ ದಿಕ್ಕಿಗೆ ತಿರುಗಿಬಿಟ್ಟೆ ನಾವು ಪೂಜಿಸುವಂತಹ ಒಂದು ಪದ್ಧತಿಯನ್ನು ಇಟ್ಕೋಬೇಕು. ದೇವರು ನಮ್ಮ ಎದುರಾಗಿರಬೇಕು, ನಾವು ಪೂರ್ವಕ್ಕೆ ಮುಖ ಮಾಡಿ ದೇವರನ್ನು ಪೂಜಿಸುವಂತಹ ರೀತಿಯಲ್ಲಿ ದೇವರ ಕೋಣೆಗಳನ್ನು ನಿರ್ಮಿಸ್ಕೋಬೇಕಾಗ್ತದೆ. ಮತ್ತು ವಿಶೇಷವಾಗಿ ದೇವರ ಕೋಣೆಗಳಲ್ಲಿ ಯಾವತ್ತೂ ಕೂಡ ಅತಿ ಹೆಚ್ಚು ಚಿತ್ರಪಟಗಳನ್ನು ಇಡಲಿಕ್ಕೂ ಹೋಗಬಾರ್ದು. ಯಾವುದೇ ಕಾರಣಕ್ಕೂ ಇಡ್ಲಿಕ್ಕೆ ಹೋಗಬಾರ್ದು. ಅತಿ ಹೆಚ್ಚು ಚಿತ್ರಪಟಗಳನ್ನು ಇಡಬಾರ್ದು. ನಿಮ್ಮ ಕುಲದೇವರು ಮತ್ತು ನಿಮಗೆ ಪ್ರೀತಿ ಪಾತ್ರ, ನೀವು ಆರಾಧನೆ ಮಾಡುವಂತಹ ಒಂದು 3ರಿಂದ 4 ಅಥವಾ 5 ಈ ರೀತಿಯಾದಂತಹ ಫೋಟೋಸ್ಗಳನ್ನು ನೀವು ಇಟ್ಕೋಬೇಕಾಗ್ತದೆ. ಅದಲ್ಲದೆ ಅತಿಯಾದಂತಹ ವಿಗ್ರಹಗಳನ್ನು ಕೂಡ ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು. ಮತ್ತು ಪ್ರತಿಷ್ಠಾಪಿಸುವಂತಹ ಒಂದು ಪದ್ಧತಿನೂ ಕೂಡ ಶಾಸ್ತ್ರಬದ್ಧವಾಗಿರಬೇಕು ಅಂತಕ್ಕಂಥದ್ದು ಶಾಸ್ತ್ರ ಹೇಳ್ತದೆ. ದೇವರ ಮನೆಯಲ್ಲಿ ನಿಮ್ಮ ಮುಷ್ಟಿಗಿಂತ ಹೆಚ್ಚಿನ ದೊಡ್ಡ ವಿಗ್ರಹಗಳನ್ನು ಇಡಬಾರ್ದು. ಯಾರೆಲ್ಲ ಆ ಥರ ವಿಗ್ರಹಗಳನ್ನು ಇಟ್ಟಿರ್ತೀರಿ ಅವ್ರ ಮನೆಯಲ್ಲಿ ನೆಮ್ಮದಿ ಇರಲ್ಲ, ದೇವ್ರ ಮನೆಯಲ್ಲಿ ಸಿಗಬೇಕಾದಂಥ ಪಾಸಿಟಿವ್ ಎನರ್ಜಿ ಸಿಗೋದಿಲ್ಲ. ಸೊ ಹೀಗಾಗಿ ಅಲ್ಲಿ ನೀವು ನಷ್ಟಕ್ಕೆ ಗುರಿ ಹೊಂದ್ತಾ ಇರ್ತೀರ. ಮತ್ತು ಅತಿ ಹೆಚ್ಚು ವಿಗ್ರಹಗಳನ್ನು ಸಹ ದೇವರ ಮನೆಯಲ್ಲಿ ಇಡುವಾಗಿಲ್ಲ. ಮತ್ತು ದೇವರ ಮನೆಯನ್ನು ಅತಿ ಹೆಚ್ಚು ಶುಚಿಯಾಗಿ ಕಾಪಾಡಿಕೊಳ್ಳತಕ್ಕಂಥದ್ದು ಮೊದಲ ಆದ್ಯತೆ. ಶುಚಿಯನ್ನು ಕಾಪಾಡಿಕೊಳ್ಳತಕ್ಕಂಥದ್ದು ಆದ್ಯತೆ ಆಗಿರ್ತದೆ. ಜೊತೆಗೆ ದೇವರ ಮನೆಯಲ್ಲಿ ವಿಶೇಷವಾಗಿ ಒಂದು ದೇವರ ಮನೆಯ ಮುಂದೆ ಬಾಗಿಲನ್ನು ಅಥವಾ ಒಂದು ರಂಗೋಲಿಯನ್ನು ಇಡುವಂತಹ ಪದ್ಧತಿಗಳನ್ನು ಇಟ್ಕೋಬೇಕು. ನಾವು ಎಷ್ಟೋ ಮನೆಗಳಲ್ಲಿ ನೋಡ್ತೀವಿ, ನಮಗೆ ಮನೆ ಚಿಕ್ಕದು ಅಂದ್ಬಿಟ್ಟು ಗೋಡೆಗಳ ಮೇಲೆಲ್ಲ ಒಂದು ಸ್ಟ್ಯಾಂಡ್ಗಳಿಟ್ಟಿರ್ತಾರೆ, ದೇವ್ರ ಸ್ಟ್ಯಾಂಡ್ಗಳಿಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಆ ರೀತಿಯ ಪೂಜಾ ಪದ್ಧತಿಗಳನ್ನು ಬಿಡಬೇಕು. ಯಾಕಂದರೆ ದೇವರ ಮನೆಗೆ ಹೊಸಲು ಅಂತಕ್ಕಂಥದ್ದು ಇರಬೇಕು. ಆ ದೇವರ ಮನೆ ಮುಂದೆ ರಂಗೋಲಿಯನ್ನು ಹಾಕಬೇಕು. ಆಗ ಮನೆಗೆ ಲಕ್ಷ್ಮೀ ಪ್ರವೇಶವನ್ನು ಹೊಂದುವಂಥದ್ದಾಗಿರ್ತದೆ. ಜೊತೆಗೆ ವಿಶೇಷವಾಗಿ ಮನೆಯಲ್ಲಿ ದೇವರ ಮನೆ ಅಂತ ಬಂದಾಗ ಅದಕ್ಕೆ ಬಹಳ ಪ್ರಾಧಾನ್ಯತೆಯನ್ನು ಕೊಡಬೇಕು. ದೇವರ ಮೂಲೆ ಮನೆಯನ್ನು ಈಶಾನ್ಯ ಭಾಗದಲ್ಲಿ ಅಥವಾ ಮನೆಯ ಮಧ್ಯಭಾಗದಲ್ಲಿ, ಅದರಲ್ಲೂ ಕೂಡ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ, ಇಂತಹ ಜಾಗದಲ್ಲಿ ನಿರ್ಮಾಣವನ್ನು ಮಾಡಬೇಕಾಗ್ತದೆ. ಈ ರೀತಿಯಾದಂತಹ ಜಾಗಗಳಲ್ಲಿ ನಿರ್ಮಾಣ ಮಾಡೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ಸದಾ ನೆಲೆಸಿರ್ತದೆ. ಮತ್ತು ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತಕ್ಕಂಥದ್ದು ಇರ್ತದೆ. ಮತ್ತು ಇಂತಹ ತಪ್ಪು ಹಾಗೂ ವಾಸ್ತು ದೋಷಗಳಿಂದಾಗಿಯೇ ಮನೆಯಲ್ಲಿ ನೆಮ್ಮದಿ ನಾಶ ಆಗಿರ್ತದೆ. ದೇವ್ರ ಮನೆಯನ್ನು ತೆಗೆದುಕೊಂಡೋಗಿ ಅಗ್ನಿ ಮೂಲೆಯಲ್ಲಿ ಮಡಗಿರ್ತಾರೆ, ಅಥವಾ ಮೂಲ ಮನೆಗೆ ಎಂಟ್ರೆನ್ಸ್ ಕೊಡೋ ಕಡೆ ಮಡಗ್ಬಿಟ್ಟಿರ್ತಾರೆ. ವಿಕೃತವಾಗಿ ಮನೆಯಲ್ಲಿ ದೊಡ್ಡ ದೊಡ್ಡ ಫೋಟೋ ಚಿತ್ರಪಟಗಳನ್ನೆಲ್ಲ ಇಟ್ಟಿರ್ತಾರೆ ದೇವ್ರ ಮನೆಯಲ್ಲಿ. ಇದನ್ನೆಲ್ಲ ಯಾವುದೂ ಸಹ ಮಾಡುವಾಗಿಲ್ಲ. ಮತ್ತು ಪೂಜೆ ಆದ ನಂತರ, ಮನೆಯಲ್ಲಿ ಬೆಳಿಗ್ಗೆ ಪೂಜೆ ಆದ ನಂತರ ದೇವರ ಬಾಗಿಲನ್ನು ಸದಾ ತೆರೆದಿರಬೇಕು. ಮತ್ತು ಆ ಒಂದು ಸ್ಥಳಗಳಲ್ಲಿ ನಿಮ್ಮ ಹಿರಿಯರ ಒಂದು ಯಾರೋ ಕಾಲವಾಗಿರ್ತಾರೆ, ಅಂಥವ್ರ ಫೋಟೋಗಳನ್ನೆಲ್ಲ ಆ ದೇವರ ಮನೆಯಲ್ಲಿ ಮಡಗುವ ಹಾಗಿಲ್ಲ. ಇದನ್ನೆಲ್ಲ ಮಡಗುವುದರಿಂದ ಅತಿ ಹೆಚ್ಚು ನೆಗೆಟಿವ್ ಎನರ್ಜಿ ಆಗ್ತದೆ. ಮತ್ತು ಅತಿ ಹೆಚ್ಚು ಹಾಲ್ನಲ್ಲಿ ಅಥವಾ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಮನೆಗೆ ಶೋಕಿಗೋಸ್ಕರ ತೆಗೆದುಕೊಂಡು ವಿಗ್ರಹಗಳನ್ನೆಲ್ಲ ಇಡಬಾರ್ದು. ಅದು ಕೂಡ ವಾಸ್ತುದೋಷಕ್ಕೆ ಸಂಬಂಧಪಡ್ತದೆ. ಮತ್ತು ದೇವರ ಕೋಣೆ ಯಾವಾಗಲೂ ಚಿಕ್ಕದೇ ಆದರೂ ಕೂಡ ಅದನ್ನು ಶುಭ್ರಗೊಳಿಸ್ಕೊಂಡು ಸರ್ವತೋಮುಖವಾದ ರೀತಿಯಲ್ಲಿ ಪೂಜಾ ಕಾರ್ಯಗಳನ್ನು ಮಾಡೋದರಿಂದ, ನಿತ್ಯ ಪೂಜೆ ಸಲ್ಲಿಸುವುದರಿಂದ, ನಿತ್ಯ ಶುಚಿಯನ್ನು ಕಾಣುವುದರಿಂದ ದೇವರ ಮನೆಯಿಂದ ನಿಮಗೆ ಅತಿ ಹೆಚ್ಚು ನೀವು ಪ್ರಾರ್ಥನೆ ಮಾಡುವಂತಹ ಲಾಭಗಳು ನೀವು ಕಾಣ್ತಾ ಇರ್ತೀರ. ಮತ್ತು ದೇವರ ಮನೆ ಅನ್ನುವಂತಹ ವಿಚಾರಕ್ಕೆ ಬಂದಾಗ ಈ ಕೋಣೆಗಳಲ್ಲಿ ಪ್ರಮುಖವಾಗಿ ಅನ್ನೆಸೆಸರಿ ಗಲೀಜ್ ಅಂದರೆ ಗಂಧದ ಕಡ್ಡಿ ಪಾಕೆಟ್ಗಳನ್ನು ಹರಿದು ಅಲ್ಲೇ ಹಾಕುವಂಥದ್ದು, ಮತ್ತು ಬತ್ತಿಗಳನ್ನು ಅಲ್ಲೇ ಹಾಕುವಂಥದ್ದು, ಹೀಗೆ ಎಲ್ಲವನ್ನೂ ಅಲ್ಲಲ್ಲೇ ಅಲ್ಲಲ್ಲೇ ಹಾಕಿ ಗಲೀಜ್ ಗಲೀಜಾಗಿ ಇಟ್ಕೊಳ್ಳೋದ್ರಿಂದ ಅದು ನಿಮಗೆ ತೊಂದರೆಗಳನ್ನು ಕೊಡುವಂಥದ್ದಾಗಿರ್ತದೆ. ಮತ್ತು ಕೆಲವು ವಿಶೇಷ ದಿನಗಳಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಕೆಲವು ಹಬ್ಬ ಹರಿದಿನಗಳಲ್ಲಿ ನಿಮ್ಮ ಮನೆ ದೇವರ ವಿಗ್ರಹ ಅಥವಾ ಫೋಟೋಗಳಿಗೆ ನೀವು ವಿಶೇಷ ಪೂಜೆಗಳನ್ನು ಸಲ್ಲಿಸುವಂಥದ್ದಾಗಿರಬೇಕು. ಆಗಾಗ ಆ ಒಂದು ಸ್ಥಳಗಳಲ್ಲಿ ಗೋಮೂತ್ರ, ಒಂದು ಗಂಗಾ ಜಲದಿಂದ ಶುದ್ಧೀಕರಣ ಮಾಡುವಂಥದ್ದು, ಇವನ್ನೆಲ್ಲ ನೀವು ಮಾಡ್ತಾ ಇರಬೇಕಾಗ್ತದೆ. ಮತ್ತು ಅನ್ನೆಸೆಸರಿ ಅಲ್ಲಿ ಉಪಯೋಗ ಇಲ್ಲದಿರುವಂಥ ಪದಾರ್ಥಗಳನ್ನು ಯಾವುದನ್ನೂ ಕೂಡ ಮಡಗುವ ಹಾಗಿಲ್ಲ. ಮತ್ತು ಹೂವುಗಳನ್ನು ಹಾಕಿರ್ತೀರ, ಆ ಹೂವುಗಳು ಬಾಡಿದ ನಂತರ ತೆಗೆದು ಅಲ್ಲೇ ಒಂದು ಕವರ್ನಲ್ಲಿ ಶೇಖರಣೆ ಮಾಡುವಂಥದ್ದನ್ನು ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಂತರ ಅದನ್ನು ತೆಗೆದುಕೊಂಡು ಫಸ್ಟು ಒಂದು ಗಿಡದ ಕೆಳಗಡೆನೋ ಅಥವಾ ಒಂದು ತೆಂಗಿನ ವೃಕ್ಷದ ಕೆಳಗಡೆನೋ ಎಲ್ಲಾದರೂ ಕಡೆ ಮಡಗಬೇಕೇ ಹೊರತು ಅದೇ ಜಾಗದಲ್ಲಿ ಮಡಗಬಾರ್ದು. ನೀವು ಯಾವಾಗಲೂ ಭಗವಂತನನ್ನು ಕುಂತು ಪ್ರಾರ್ಥಿಸಬೇಕು ಅನ್ನೋದಾದರೆ ಉತ್ತರಕ್ಕೆ ಮುಖ ಮಾಡಿ ಮಣೆಯ ಮೇಲೆ ಕುಂತು ಭಗವಂತನಿಗೆ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ದೇವರ ಪೀಠ ನಿಮಗಿಂತ ಎತ್ತರದಲ್ಲಿರಬೇಕು. ಸೊ ಈ ರೀತಿಯಲ್ಲಿ ನೀವು ದೇವರ ಮನೆಯನ್ನು ಸಜ್ಜುಗೊಳಿಸಿ ಪೂಜೆ ಮಾಡುವುದರಿಂದ ನಿಮಗೆ ಒಂದು ಭಗವಂತನ ಅನುಗ್ರಹ ಹೆಚ್ಚಾಗ್ತದೆ. ಮತ್ತು ಮನೆಯಲ್ಲಿ ನಿಮ್ಮ ಕುಲ ದೈವಗಳ ಯೋಗ ಮತ್ತು ಕುಲ ದೈವಗಳು ಸದಾ ನೆಲೆಸಿರ್ತವೆ. ಇದರಿಂದ ಮನೆ ಅನ್ನೋದು ಒಂದು ಚೆನ್ನಾಗಿರ್ತದೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ಒಂದು ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಜೊತೆಗೆ ದೇವರ ಕೋಣೆಯನ್ನು ಶುಚಿಯಾಗಿ ಇಟ್ಕೊಂಡು ಒಂದು ಸುಂದರದ ಜೀವನವನ್ನು ಕಾಣಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮ ಯಾವುದೇ ಥರದ ಪ್ರಶ್ನೆಗಳನ್ನು ಮುಕ್ತವಾಗಿ ಸಮಾಲೋಚನೆ ಮಾಡ್ಕೋಬೇಕು ಅಂದರೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.